ಈಗ ಎಲ್ಲಿ ಕರ್ಕೊಂಡೋಗಿ ಇರ್ಸ್ಕೊಳಕ್ಕೆ ಅಂತ? ಅದೇ ನಮ್ಮ ಮನೆ ಕರ್ಕೊಂಡು ಹೋಗೋದ ಅಂತಾನ. ನಿಮ್ಮವ್ವ ಏನು ಒಪ್ತಾರೆ ಆಮೇಲೆ? ಇಲ್ಲ, ಒಪ್ಸಿವಿ ಒಪ್ಸಿವಿ ಹೊಸಿಯ ಕ್ವಾಪಾಗ ಅವಳೆ ಒಂದು 4 ದಿವಸ ಕ್ವಾಪದಲ್ಲಿ ಇರ್ತಾಳೆ. ಅವಳಿಗೂ ಬತ್ತ ಬತ್ತ ಎಲ್ಲ ಸರಿ ಆಯ್ತದೆ. ನಾವಿಲ್ವ ನೋಡ್ಕೊತೀವಿ, ಕಳಿಸ್ಕೊಡಿ ಅಣ್ಣ.
ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಹಂಗೆ ಹಿಂಗೆ ಅಂತ ಒಂಚೂರು ಏನಾರು ಬತ್ತು ಅಂದ್ರೂ ನಾವು ಮಾತ್ರ ಸುಮ್ಮನೆ ಬಿಟ್ಕೊಡೋ ಜನಗಳಲ್ಲ. ಏನೋ ಆಗಿರುತ್ತೆ ಕೂತಿದ್ದೀರಿ ನೆನೆ ದಿವಸದಿಂದನೂ ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಕಳಿಸ್ತಾ ಇರೋದು ನಾವು. ಇಲ್ಲ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಕಳಿಸ್ತಿದ್ದಿಲ್ಲಪ್ಪ. ಸರಿಯಾ? ಉಣ್ಣಕ್ಕೆ ತಿನ್ನಕ್ಕೆ ಮುಲಾಜು ಬೇಕಾರೆ ಇವಕ್ಕೆಲ್ಲ ಮುಲಾಜು ಕಟ್ಕೊಳಕತ್ತದ.
ಸರಿ ಆಯಿತು, ಕಳಿಸ್ಕೊಡಿ. ನಾವು ಚೆನ್ನಾಗಿ ನೋಡ್ಕೊತೀವಿ ನೋಡಿ. ಆಮೇಲೆ ನಮ್ಮ ಜವಾಬ್ದಾರಿಯಿಂದ ಕಳಿಸ್ತಿರೋದು, ನಮ್ಮ ಅತ್ತೆ ಮಾವನೂ ಬಂದಿಲ್ಲ. ಅದನ್ನ ನೀವು ಉಳಿಸ್ಕೊಂಡು ಹೆಂಗೆ ಇರ್ಸ್ಕೋಬೇಕು ಹಂಗೆ ಇರ್ಸ್ಕೋಬೇಕು. ನಾವು ಆಗಾಗ ಬಂದು ನೋಡ್ಕೊ ಬರ್ತಾ ಇರ್ತೀವಿ. ಅದು ನಾವು ಒಪ್ತಾನೆ ಇದ್ದಿದ್ದಿಲ್ಲ. ನಮ್ಮ ಬಾಬಾ ಹೇಳಿದ್ಕೆ ನಾವು ಒಪ್ಕೊಂಡಿರೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಒಪ್ಬಿಟ್ಟು ಕಳಿಸ್ತಿದ್ದಿಲ್ಲ ನಾವು. ಇವತ್ತು ನಮ್ಮ ಅತ್ತೆ ಮಾವ ನಾವು ಅವ್ರೇನು ಕೇಳ್ದಂಗೆ ಕಳಿಸ್ತೇವೆ ಅಂದರೆ, ನಮ್ಮ ಬಾವ ನಿಮ್ಮ ಬಗ್ಗೆ ಹೇಳಿದ ಮಾತಿಗೆ ಒಳ್ಳೆ ಮನ್ಸ ಕಳಿಸು ಕಳ್ಸೋದಕ್ಕನ್ ಬಾವ ಅಂತ ಹೇಳಿದ್ ಕಳಿಸ್ತಾ ಇರೋದು. ಏನು ನನ್ನ ಆದ್ಮೇಲೆ ನಮಗೇನು ಭಾರ ಆಗಿತ್ತಿಲ್ಲ ಅಣ್ಣ. ಆಯಿತು, ನಂಬಿಕೆ ಇಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು ಕಳ್ಸಿಣ. ನಮ್ಮ ಹೊತ್ತಿಗೆ ನಾನು ಹೆಂಗೆ ನಾವು ನೋಡ್ಕೊಂಡು ನಿಮಗೆ ಖುಷಿ ಆಗಬೇಕು, ಆ ಥರ ನೋಡ್ಕೊತೀವಿ ನಾವು. ನಮ್ಮ ಅವ್ವನ ಬಿಟ್ಟಾಕಿ ನೀವು ಹೊಸಿಯ ಅದಕ್ಕೆ ಒಂಚೂರು ತಿಳುವಳಿಕೆ ಹೇಳ್ಬಿಟ್ಟು ಕಳಿಸಿ.
ನೋಡಪ್ಪ, ನಮ್ಮ ಹುಡುಗಿ ನಾವು ಹೇಳ್ಕೊತೀವಿ, ನೀವು ಒಟ್ಟಿಗೆ ಹುಷಾರಾಗಿ ನೋಡ್ಕೋಬೇಕು. ಈಗ ಅವ್ರ ಹೂವಾರ ಅಪ್ಪನೂ ಕರೆ ಕಳ್ಸಕ್ಕೆ ಅಂದರೆ ಇರಿ ಒಂದು 2 ದಿವಸ ಬಿಟ್ಕೊಂಡು ಕರ್ಕೊಂಡು ಹೋಗಿರಿ ಅಂದರೆ ನೀವು ಈಗಲೇ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡು ನಿಂತಿದ್ದೀರಲ್ಲ.
ನೋಡವ, ನಮ್ಮ ಮೇಲೆ ನಂಬಿಕೆ ಇಟ್ಟು ಕಳ್ಸ್ಕೊಡಿ ನೀವು. ನಮ್ಮ ಹೊತ್ತಿಗೆ ನಾವು ಚೆನ್ನಾಗಿ ನೋಡ್ಕೊತೀವಿ. ನಮ್ಮ ಹೊತ್ತಿಗೆ ಅಂದ್ರೆ ನಮ್ಮ ಮನೆ ಮಹಾಲಕ್ಷ್ಮಿ ಇದ್ದಂಗೆ. ಅವನ್ನ ನಾವು ಎಷ್ಟು ಸುರಕ್ಷಿತವಾಗಿ ನೋಡ್ಕೋಬೇಕು ಹಂಗೆ ನಾವು ನೋಡ್ಕೊತೀವಿ. ಏನು ನಮ್ಮವ್ವ ಏನು ಹೊಡೆದ್ಬಿಟ್ಟದ? ಏನೋ 4 ದಿವಸ ಮಾತಾಡ್ದಾನೆ ಇರ್ಬೋದು, ಅಷ್ಟು ಬಿಟ್ರೆ ಇನ್ನೇನು ಮಾಡೋಕ್ಕದು? ಇನ್ನೇನು ಮಾಡ್ತದೆ ನಮ್ಮವ್ವ? ನಿಮ್ದು ಅಮ್ಮಾಯಿ ಕಳಿಸ್ಕೊಡಿ ನೀವು. ಇನ್ನೊಂದು 2 ದಿವಸ ಅಂದ್ರೆ ಆಯ್ಕಿಲ್ಲ, ಇಲ್ಲಿ ಕೆಲಸ ಅದೇ, ನಾವು ಉಳ್ಕೊಳಕ್ಕಾಯ್ತದೆ ಇಲ್ಲಿ. ವಯಸ್ಸಾದವಳು ಕಟ್ಕೊಂಡು ಏನು ಅವಳಿಗೂ ಅಂದರೆ ಮಗನ್ನ ಎಲ್ಲ ನೋಡ್ಬಿಟ್ಟು ಮದುವೆ ಮಾಡಬೇಕು ಹಂಗೆ ಹಿಂಗೆ ಅನ್ಕೊಂಡು ಆಸೆ ಇಟ್ಕೊಂಡಿದ್ಲು. ಇವ್ನು ಇಷ್ಟಪಟ್ಬಿಟ್ಟು ಹಿಂಗೆ ಕರ್ಕೊಂಡ್ಬಿಟ್ಟದ್ನಲ್ಲ, ಅದು ಎಂಥರಿಗೂ ಬೇಜಾರು ಇರ್ತದಲ್ವವ. ಹಂಗಾಗದೆ ಅಷ್ಟೇ, ಇನ್ನೇನು ಇಲ್ಲ, ಎಲ್ಲ ಸರಿ ಆಯ್ತದೆ. 4 ದಿವಸ ಅತ್ತೆ ಸೊಸೆರು ಮುನ್ಸ್ ಕಟ್ಕೋಬೋದು, ಒಂದಾಗ್ಬೋದು, ಎಂಥರ ಮನೇಲಿ ಇರ್ತದೆ. ಕಳ್ಸ್ಕೊಡೋದು ಕಲೀರಿ ನೀವು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಾವಿಲ್ವ, ನಾವೆಲ್ಲ ನೋಡ್ಕೊತೀವಿ ನೋಡಿ. ನಿಮ್ಮ ತಗೆ ಯಾವುದೇ ತೊಂದರೆ ಬರ್ದಂಗೆ, ಅವ್ರ ಕಡೆಯಿಂದ ನಮ್ಮ ಅತ್ತೆ ಕಡೆಯಿಂದ ಒಂದು ಮಾತು ಬರ್ದಂಗೆ, ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ಅನ್ಸ್ದಂಗೆ ನಾವು ನೋಡ್ಕೊತೀವಿ ಅಚ್ಚುಕಟ್ಟಾಗಿ, ಸರಿಯಾ? ನಮ್ಮವ್ವ ಯಾಕೆ ಆಡ್ತಾಳೆ ಅಂದರೆ, ನಾನು ನೋಡ್ತವ ನೀವೆಲ್ಲ ಅವ್ನು ನೆಚ್ಕೊಂಡು ಆದ್ನಲ್ಲ ಅನ್ನೋದೊಂದು ಮುನ್ಸಲ ಅದೇ ಅದೇ ಸರಿ ಆಯ್ತದೆ. ಅತ್ತೆ ಸೊಸೆರು ಒಂದು ಅನ್ಕೆ ಮಾಡ್ಕೊಂಡು ಇವ್ರುವೆ ನಮ್ಮ ಅತ್ಕೆನುವೆ ಅಡುಗೆ ಅದೊತ್ತಲ್ಲಿ ಊಟ ಮಾಡಿ ಗೀಟ ಮಾಡಿ ಅಂತ ಅನ್ಕೊಂಡು ಮಾತಾಡ್ಕೊಂಡು ಕತ್ತಾಡ್ಸ್ಕೊಂಡಿದ್ದಾಗ ಎಲ್ಲ ಸರಿ ಆಯ್ತದೆ. ಒಂಚೂರು ತಿಳುವಳಿಕೆ ಹೇಳ್ಬಿಟ್ಟು ಕಳಿಸ್ಕೊಡಿ, ನಾವು ನೋಡ್ಕೊತೀವಿ ಅಂತ ಹೇಳ್ತಾ ಇಲ್ವಾ? ಅದಕ್ಕೆ ಯಾಕೆ ನ್ಯಾಯ ತೀರ್ಮಾನ ಅಲ್ಲಿ ಇಲ್ಲಿ? ನಮ್ಮ ಅಣ್ಣ ಅದ್ಗೆಡ್ಸ್ಕೊಂಡವನೇ ಅಷ್ಟೇ. ನಾನು ಮೊದಲೇನಾದ್ರು ಇಲ್ಲಿದ್ದಿದ್ರೆ ಊರಲ್ಲಿ ಈ ಥರ ಎಡವಟ್ಟಾಗಿ ಬಿಡ್ತಿದ್ದಿಲ್ಲ.
ಹಂಗಲಕ್ಕನ್ ಮಗ, ನೀನೇನೋ ಹೇಳ್ತೀಯೇ, ನಾಳೆ ದಿವಸಕ್ಕೆ ತಿರ್ಗಾ ಇದೇ ಥರ ಆದ್ರೆ ಹೆಂಗೆ ಮಾಡೋದು ಅಂತ ಯತ್ನೆ ಮಾಡ್ತೇವಿ. ಅವ್ರ ಅವ್ನವ್ರ ಅಪ್ಪನುವೇ ಇವಳು ಹಿಂಗೆ ಓಡೋದ್ಮೇಲೆ ಇವಳು ಸತ್ತೋದ್ಲು ಸತ್ಕುಟ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ರು. ಹಿಂಗೆ ಹೋಗಳೆ ಅವತ್ತು ಯಾವಾಗ ಇವ್ ನಿಮ್ಮ ಮನೆ ಜಗಳ ಮಾಡಿ ಕಳ್ಸೋನಲ್ಲ, ಆಗ ಓದ್ಕೊಂಡು ಹೋಗವಳೆ. ಹೋಗಿದಾಗ ಅಪ್ಪ ಸುಮ್ಮನೆ ಹೇಳಿದಾರೆ, ಇವಳು ಓದ್ತಾವಿಂದ ನೀರು ಬಾಯಿಗೆ ನೀರು ಬಿಟ್ಟಿಲ್ಲ. ಹಂಗು ನನ್ನ ತಂಗಿ ನಾನು ಹೋಗಿ ಹೇಳ್ಬಿಟ್ಟು ಬಂದು, ಅವು ಎದಳಿ ಊಟ ಮಾಡಿ ಹಿಂಗಾದ್ರೆ ಹೆಂಗಾದದು ಎದಳಿ ಎದಳಿ ಅಂದ್ಬಿಟ್ಟು ಹೇಳಿದ್ರು. ನಾವು ಓದಿ ಸುಂಟು ಆಮೇಲೆ ತಿರ್ಗಾ ಹುಷಾರ್ ತಪ್ಪಿಟ್ಟಿತ್ತಂತೆ. ಸರಿಯಾ? ಇವಳು ಯಾವಾಗ ಇವನ್ ಕೂಡ ಜಗಳ ಆಡ್ಕೊಂಡು ಹೋದ್ಲು, ಅವಯ್ಯ ಇರ್ಬರವ ಬೋಧಿ ಆಡಿ ಕಳಿಸ್ಬಿಟ್ಟಾನೆ. ಅದೇ ಒಳಗೆ ಬಿದ್ದಿರೋದು ಇನ್ಯಾಕೆ ವೆಂಡು ಬಂದು ಹೆಂಗೋ ನಮ್ಮ ಸೋಮಪ್ಪ ಕಾಪಾಡ್ದ. ಹಿಂಗೆ ಅದಕ್ಕೆ ಕಣಪ್ಪ ಎದ್ರಕ್ಕೆ ನಮಗೆ ಇನ್ನೇನು ಇಲ್ಲ. ಈಗ ನ್ಯಾಯ ತೀರ್ಮಾನ ಮಾಡ್ಕೊಂಡು ಕತೆ ಇದು ಮಾಡ್ಕೊಂಡು ದೊಡ್ಡ ರಾಮಾಯಣ ಮಾಡ್ಕೋಬೇಕಂತ ಏನು ನಮ್ಗೇನು ಆಸೆಯಾ ಅಂದ್ರೆ ಏನಪ್ಪ ಅಂದ್ರೆ ಈಗ ಆದಂಗೆ ಆಗ ಕೂಡ್ದು ಅಷ್ಟೇ.
ಸರಿ ಆಯಿತು, ಕಳಿಸ್ಕೊಡಿ. ನೀವೇ ಮಾತಾಡ್ತಿರಲ್ಲ, ನಿಮ್ಮ ಅಣ್ಣ ಸುಮ್ಮನೆ ಕೂತವ್ರೆ. ನಾನು ಏನು ಮಾತಾಡೋಣ? ನಾನು ಮಾತಾಡೋ ಮಗ ಹೊತ್ಕೊಂಡಿದ್ದಾನ ಹೇಳಿ. ಇವಳು ಬೇರೆ ಒಳಗೆ ಬಿದ್ದುಟ್ಟಾಳೆ ಅಂತ ಕೇಳ್ದಾಗಿಂದ ಗಾಬರಿ ಆಯ್ತಾ ಕುಂತದ ನನಗೆ.
ನಾನು ಯಾವ ಮಕ ಹೊತ್ಕ ಮಾತಾಡೋಣ, ನನಗೆ ನಾಚಿಕೆ ಆಯ್ತದೆ. ಏನಪ್ಪ ಅಂದ್ರೆ ಮಾತಲ್ಲ, ಇನ್ಮೇಲೆ ನಾನು ಇರ್ತಿ ಅಚ್ಚುಕಟ್ಟಾಗಿ ನೋಡ್ಕೊಂಡು ಆಮೇಲೆ ತೋರಿಸ್ಬೇಕು ನಾನು.
ಓ, ಮಾತಾಡ್ದಿಲ್ಲ ಅಂದ್ರೆ ಆಗ್ಬಿಟ್ಟದ. ಹೇಳ್ಬೇಕು, ನಾನು ಅಚ್ಕಟ್ಟಂಗೆ ನೋಡ್ಕೊತೀನಿ ನಿನ್ ಮೇಲೆ, ಯಾವುದೇ ತೊಂದರೆನೂ ಕೊಡಕ್ಕಿಲ್ಲ ಅಂದ್ಬಿಟ್ಟು ಹೇಳ್ಬೇಕು ನೀನು. ಸುಮ್ಮನೆ ಮಣ್ಣ ಕುತ್ಕೊಂಡ್ಬಿಟ್ರೆ ಅದಪ್ಪ. ಓ, ನಾವೇನೋ ಹೋಲಿ ಅನ್ಕೊಂಡು ಈ ಸತಿ ಒಪ್ಕೊಂಡಿವಿ, ನ್ಯಾಯತ್ವಾಗಿ ನೋಡ್ಕೊಳ್ಳೋದು ಕಲಿ ನೀನು. ಈಗ ಅವ್ರ ಅವ್ವ ಹೇಳ್ದಂಗೆ ಕಳಿಸ್ತೇವೆ ಜವಾಬ್ದಾರಿಯಿಂದ ಅಂದ್ರೆ ನಮಗೆ ಜಾಸ್ತಿ ಜವಾಬ್ದಾರಿ ಜಾಸ್ತಿ ಆಯ್ತು. ನೀವು ಇರಿ ಒಂದ್ ದಿವಸ ಎರಡು ದಿವಸ ಕರ್ಸ್ಬಿಟ್ಟು ಅದೇನು ಮಾತಾಡ್ಬಿಟ್ಟು ಕಳ್ಸೋದ ಅಂದ್ರೆ ಇಲ್ಲ ಇಲ್ಲ ಆಗ್ಬೇಕು, ಈಗಲೇ ಹೋಗ್ಬೇಕು ಈಗಲೇ ಹೋಗ್ಬೇಕು ಅಂತ ಕುಂತಿದ್ದೀರಿ. ಹೆಂಗ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ವಲ್ಲ.
ನೋಡ್ಕತೀನಿ ಕತ್ ಕಳ್ಸ್ಕೊಡ್ರವ, ನೋಡ್ಕತೀನಿ ಕತೆ. ನನಗೆ ಈಗಲೇ ಹೇಳ್ತಾರೆ, ನಾನು ನಿಮಗೆ ಗೊತ್ತಾಯ್ತದೆ, ಹೊಸ ದಿವಸ ಆದ್ಮೇಲೆ ನಿಮ್ಗೆ ಗೊತ್ತಾಯ್ಕಿಲ್ವಾ?
ಸರಿ, ಎಷ್ಟು ಮಾತಾಡ್ರಷ್ಟೇ ಕಳ್ಸ್ಕೊಡ್ಲೆ ತಗೆ.
ಸರಿ, ಬಸ್ ಸ್ಟ್ಯಾಂಡಲ್ಲಿ ಇರ್ತೀವಿ, ಕರ್ಕ ಬನ್ನಿ.
ಸರಿ ನಡಿ ನೀನು, ನಡೀತೇರಿ, ಕರ್ಕ ಬರ್ತೀವಿ ಬಸ್ ಸ್ಟ್ಯಾಂಡ್ಗೆ.
ಹಾಂ ಸರಿ ಆಯಿತು.
ನೋಡ್ರವ, ಯಾಕೆ ಸಪ್ಕಿದೆಯೇ ಲಕ್ಷ್ಮಿ? ಸುಮ್ಕಿರು ವಾ ಪುಟಿ. ಅಚ್ಚುಕಟ್ಟಾಗಿ ಗಂಡನ ಕುಟೆ ಹೊಂದಾಣಿಕೆ ಮಾಡ್ಕೊಂಡು ಅತ್ತೆ ಕುಟ್ಟು ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿರ್ಬೇಕು. ಅವರು ಅಷ್ಟೊಂದು ಹಿಂಸೆ ಮಾಡಿರೋಕೆ ಕಳಿಸ್ತಾ ಇರೋದು. ಏನು ನೀನೇನು ಬಾರಾಗಿತ್ತಿಲ್ಲ, ಏನೇ ಆದರೂ ಗಂಡ ಕೊಟ್ಟಿದ್ರೆ ಬೆಲೆ, ನೀನು ಬೇರೆ ಬಸ್ರಿ. ಹಾಂ, ಈಗ ನೀನು ಗಂಡ ಬಿಟ್ಟಿದ್ರು ಚಂದವಾ, ನೋಡಿದವ್ರು ಏನನ್ನ ಕಿಲ ಆಡ್ಕತ್ತಾರೆ, ಬೆಲೆ ರೇಕಿಲ್ಲ. ಏನೋ ಅವನು ಕರ್ಕೊಂಡು ಹೋದ ಪ್ರೀತಿಸ್ತಾ, ನೀನುವೇ ನೀನು ಯಾವ ಮಾಡ್ಬೇಡ್ದಾಗಿತ್ತು ಮಾಡ್ಬಿಟ್ಟಿದ್ದಿ. ಅವತ್ತು ಯತ್ನೆ ಮಾಡ್ಬೇಕಾಯ್ತು ಇಂದು ಮುಂದೆ ಏನು ಎಂತು ಅಂತ ಯತ್ನೆ ಮಾಡಿಲ್ಲ. ಈಗೇನು ನೀನು ತಲೆಗೆಡ್ಸ್ಕೊಬೇಡ, ನೋಡಿದ್ರೆ ಒಳ್ಳೆ ಜನ ಅನಿಸ್ತದೆ. ಏನೋ ಅವನಿಗೂ ಹೇಳಕ್ಕಾಕಿಲ್ಲ, ಎರ್ತಿಗೂ ಹೇಳಕ್ಕಾಕಿಲ್ಲ ಅಂದ್ಬಿಟ್ಟು ಎಲ್ಲ ಬೋದವನ ನಿನಗೆ. ನೀನು ಅಷ್ಟಕ್ಕೆ ದುಡ್ಕಿ ಹಿಂಗೆಲ್ಲ ಮಾಡ್ಕೊಬೇಡ್ದವ. ಗಂಡ ಎರ್ತಿ ಅಂದ್ಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅವೆಲ್ಲ ಸಹಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು. ಸರಿ ಮಗಳೇ ಪುಟಿ, ಹೇಳು ಈಗಲೇ, ಆಮೇಲೆ ಹೋಯ್ತೀನಿ ಇಲ್ಲ ಅಂತ ಯಾವ್ದಾರು ಸಪ್ಪ ಕೂತ್ಕೊಬಿಟ್ರೆ ಅದದ ಹಿಂಗೆ ಒಂದು ಮಾತು ಬರ್ತದೆ ಹೋಯ್ತದೆ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಹೇಳು, ಬಾಯ್ಬಿಟ್ಟು ಮಾತಾಡ್ಬೇಕು. ಇಷ್ಟ ಇದ್ರೆ ಹೋಗು, ಕಷ್ಟವಾ ಇರು, ಏನು ಬಾರಾಗಿಲ್ಲ. 4 ದಿನ ಕಳೀಲಿ ಬೇಕಾದ್ರೆ ಇದ್ದೀವ. ಅಯ್ಯೋ ಇಲ್ಲ ಕಣತೆ, ನಾನೇ ಹಾಕೊಂಡ್ ಕೊಟ್ಲು ಹೇಳ್ದೆ, ಎಷ್ಟು ದಿವಸ ಅಂತ ಇರಕ್ಕದು, ನಾನೇ ಹೇಳ್ದೆ ಕೇಳಿ ಬೇಕಾರೆ ಅವತ್ತು ಹೋಗ್ಬೇಕಾಗಿತ್ತು ನಾನೇ ಅಂತ. ಒಳ್ಳೆ ನೀನ್ ಮೇಲ್ ಬಿದ್ದು ಹೋಗೋದ್ಕಿಂತವ ಅವರೇ ಬಂದವ್ರೆ ಕರೆಯಕ್ಕೆ. ನಿನಗೆ ಮೇಲ್ ಬಿದ್ದು ಬಂದು ಅಂತ ಕಳೋದು ತಪ್ಪೋಯ್ತು. ಇವತ್ತು ಅವ್ರು ಬಂದು ಗಾಗೆ ಅಂತ ಕರ್ಕೊ ಹೋಯ್ತವ್ರೆ. ಸೋಮಪ್ಪನಿಗೂ ಪರಿಚಯ ಇದ್ದವ್ರಂತೆ ಅವರು, ಸರಿಯಾ? ಸೋಮಪ್ಪ ಈಗ ಬಸ್ ಸ್ಟ್ಯಾಂಡ್ ಬರ್ಬೋದು ಅಲ್ಲೇ, ಅವ್ರುವೇ ನಂಗೆ ಪರಿಚಯ ಅಂದ್ಬಿಟ್ಟು ಅವರು ಹೇಳವ್ರೆ. ಗೊತ್ತಿರೋ ಜನವೇ. ಸುಮ್ಮನೆ ಹೋಗಿ ಸೇರ್ಕೊಳ್ಳೋದು ಕಲಿ, ಏನು ಮಾತಾಡಕ್ಕೆ ಹೋಗ್ಬೇಡ ನಿಮ್ಮ ಅತ್ತೆಗೆ. ಅವಳೆ ಕೋಪದಲ್ಲಿ ಏನಾರು ಮಾತಾಡಿದ್ರು ತಿರ್ಗಿಸ್ಕೊಂಡು ಮಾತಾಡಕ್ಕೆ ಹೋಗ್ಬೇಡವ. ಅಡುಗೆ ಆದದ ಅದೇ ಬನ್ನಿ ಕೈ ಕಾಲು ತೊಳ್ಕೊಳ್ಳಿ, ಬನ್ನಿ ಊಟ ಮಾಡಿ ಅಂತ ಕರಿ, ಇಕ್ಕೊಡು ಊಟ ಮಾಡಲಿ, ಬತ್ತಾ ಇಕ್ಕೊಡು, ಬರ್ಲಿಲ್ಲ ಹಂಗೆ ಹಿಂಗೆ ಬಿಡು, ಮಾಡಿ ಮಡ್ಗು. ಆಗದೆ ಅನ್ನೋದು ಕರೆಯೋದು ಮಾತ್ರ ಬಿಡಬೇಡ. ಕರೆಯೋದೊಂದು ಮಾತ್ರ ಕರೆದ್ಬಿಟ್ಟು ಬಂದರೆ ಇಕ್ಕೊಡು, ನಗ್ನಗಿತ ಇರು, ಎದ್ದಿ ಒತ್ಲಂತೆ ಎಲ್ಲ ಕೆಲಸ ಮಾಡ್ಕೋ, ಒಂದು ಕೆಲಸ ಹೇಳ್ಸ್ಕೊಬೇಡ ಸರಿವಾ? ಮಕ ಗಂಟಕೊಂಡು ಕುತ್ಕೋಬೇಡ, ನಗ್ನಗಿತ ಇರಬೇಕು, ಅವ ಅಮ್ಮನಿಗೆ ಖುಷಿ ಆಗಬೇಕು, ಹಂಗೆ ಇತ್ಕೊಂಡು ನೀನು ಹೋಗ್ಬೇಕು. ಕೋಪ ಅದೇ ಅವಳಿಗೆ, ಈಗ ನನ್ನ ಮಗ ಹಿಂಗೆ ಓಡೋದ್ನಲ್ಲ ಅಂತ ಎಂತರ್ಗೂ ಕೋಪ ಇರ್ತದೆ. ಅದಕ್ಕೆ ಒಂದು ಮಾತು ಅಂದ್ರು ನೀನು ಸಹಿಸ್ಕೊಂಡು ಹೋಗೋದು ಕಲಿಬೇಕು, ಸರಿಯಾ? ಹ್ಞೂ ಸರಿ ಆಯಿತು. ಅಲ್ಲ ಅವ್ರಾಗ ಅವರೇ ಬಂದವ್ರ ಕರೆಯೋಕೆ ಹಸ್ರೈತು, ಇಲ್ಲ ಮೇಲ್ ಬಿದ್ದು ಬಂದು ಅನ್ಸ್ಕೊಳ್ಬೇಕಾಗದ್ ನೀನು. ಈಗ ಯಾಕೋ ಕರೆಯಕ್ಕೆ ಬಂದವ್ರೆ ನೋಡು, ನಿಮ್ಮ ಅಪ್ಪನ ನಿನ್ನ ಮೇಲೆ ಕೋಪ ಅದೇ, ತಿರ್ಗಾ ನೀನು ಹಿಂಗೆ ಬಿಟ್ಬಿಟ್ಟು ಬಂದ್ಮೇಲೆ ಅಂತ ಇನ್ನೂ ಭಾಳ ಕೋಪ ಮಾಡ್ಕೊಂಡು ಪಾಪ ಒಯ್ಯ ಇಟ್ಟು ಸಪ್ಪುಟ್ಟು ಬಿಟ್ಟು ಯತ್ನೆ ಮಾಡ್ತದೇವ. ನೀನು ಅಚ್ಚುಕಟ್ಟಾಗಿ ಇದ್ದು ತೋರಿಸ್ಬೇಕು, ಸರಿಯಾ? ಹ್ಞೂ ಸರಿ ಆಯಿತು, ಬಾ ಈಗ ನಡಿ ಬಾ. ಅಲ್ಲಿ ಬಸ್ ಸ್ಟ್ಯಾಂಡ್ ತಾವು ಇದ್ದಾರಂತೆ, ನಡಿ ಬಸ್ ಹತ್ತಿಸ್ಕೊಟ್ಟನು ಹೋಗಿ ಸೀರೆ ಉಟ್ಕೊ ಬರೋ ಅಸ್ತ.
ಮಗ, ನಾನು ಬಸ್ ಸ್ಟ್ಯಾಂಡ್ ಇರ್ತೀನಿ, ಸೀರೆ ಉಟ್ಕೊಂಡು ಬಾ. ಅವ ಕಾಸು ಗೀಸ್ ಕೊಡವ.
ಅಯ್ಯೋ ನನಗೇನು ಮಾಡೋ ಕಾಸು?
ಯಾವ್ದು ಇರಲಿ ಸುಮ್ಕಿರು.
ಹ್ಞೂ ಕೊಡ್ತೀನಿ ಕೊಡ್ತೀನಿ, ನಡ್ಲ ನಿನ್ನ ಮಗ ಅಲ್ಲಿ ಬಸ್ ಸ್ಟ್ಯಾಂಡ್ ತಾವು ಇರೋಲ್ಲ, ಬರ್ತೀವಿ ಸೀರೆ ಉಡ್ಸ್ಕೊಂಡು.
ಅವ ಬಿರ್ನು ಕರ್ಕ ಬಾ, ಇಲ್ಲಿ ಬಸ್ ಅಲ್ಲೇ ಸುಮಾರು ತಗದೆ ಹೋಗಿ.
ಹ್ಞೂ ಬರ್ತೀನಿ ನಡ್ಲ. ಮಗ ಹೋಗ್ಬಿಟ್ಟು ಬಂದಿಯಾ? ಹ್ಞೂ ಅಕ್ಕ ಬರ್ತೀನಿ, ಆಯಿತು ಹುಷಾರು. ನೀನು ಮಾತಾಡಕ್ಕೆ ಹೋಗ್ಬೇಡ ಕಣ್ ಮಗ ನೀನು, ಅವ್ರು ಏನಾರು ಮಾತಾಡ್ಕೊಳ್ಳಿ, ದೊಡ್ಡವ್ರು ಮಾತಾಡ್ಕತ್ತಾರೆ, ಏನು ಮಾತಾಡಕ್ಕೆ ಹೋಗ್ಬೇಡ, ಚೆನ್ನಾಗಿರು. ಅಯ್ಯ ಸುಮ್ ಕೂತ್ಕಲೇ, ಇದಕ್ಕೆ ಹೋಗೋ ಹೊತ್ನಲ್ಲಿ ಹತ್ಕೊಂಡು ಕರ್ಕೊಂಡು ಕಳಿಸ್ಬೇಡ, ಸುಮ್ಕಿರ್ ನಗ್ನಗಿತ ಕಳಿಸ್ಕೊಡು, ಚೆನ್ನಾಗಿರ್ತಾಳಂತೆ, ಹೋಗೋಗಿ ನೋಡ್ಕೊಳಕಾಯ್ತದೆ. ಅಕ್ಕ, ಏನು ಯತ್ನೆ ಮಾಡ್ಬೇಡ, ಸುಮ್ಕಿರು, ನಾನು ಚೆನ್ನಾಗಿರ್ತೀನಿ ಕಂತೆ. ಸರಿ ಆಯ್ತು ಅಕ್ಕ, ಬರೋಣ. ಅವ್ವ, ನಡ್ರಿ ನಡ್ರಿ, ತಡೆ ತಟ್ಟೆ. ಲಕ್ಷ್ಮಿ, ನೀನೇನು ಬರೋದು ಬೇಡ, ಇರು ನೀನು, ನಾವು ಕರ್ಕೊಂಡು ಬಸ್ ಹಸ್ಬಿಟ್ಟು ಬರ್ತೀವಿ. ಬಸ್ ಗಿಸ್ಸು ಆಯ್ತು, ಸುಮಾರು ಹೊತ್ತಾಗದೆ, ಹೋಗಿ ಬತ್ತೀವಿ ವಾಪಸ್ ಕತೆ. ಹ್ಞೂ ಸರಿ ಅತ್ತೆ, ಆಯಿತು. ಪುಟಿ, ಹೋಗ್ಬಿಟ್ಟು ಬಾವ, ಹುಷಾರು ಕಣವ. ಹ್ಞೂ ಸರಿ ಆಯಿತು ಅಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.